ನಮಸ್ಕಾರ ವೀಕ್ಷಕರೇ, ರವಿ ದೊಡಮನಿಯವರ ಸಾರಥ್ಯದಲ್ಲಿ RD news ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿತಾಲೂಕಿನ ಸಾವಳಗಿ ಗ್ರಾಮಪಂಚಾಯತಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಿದೆ ಎಂದು ಸಾರ್ವಜನಿಕರು ಮಾಧ್ಯಮದ ಮುಂದೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಊರಿನ ಮುಖಂಡರು ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, RD news, ಜಮಖಂಡಿ.
ತಾವು ಇಲ್ಲಿ ಏನ್ ಮಾಡ್ತಾ ಇದ್ದೀರಿ?
ನನ್ನ ಹೆಸರು ಅನುಪಮ ರಾಜು ಖರಾಬಿ. ನಾನು ಇಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಆಗಿ.
ಇಲ್ಲ, ನಿಮ್ ಪಂಚಾಯತಿ ವಿರುದ್ಧ ಒಬ್ರು ಯಾರೋ ಪಾದಯಾತ್ರೆ ಮಾಡ್ತೀನಿ ಅಂತ ಸೋಷಿಯಲ್ ಮೀಡಿಯಾದಾಗ, ವಾಟ್ಸಪ್ದಾಗ ಬಿಡ್ತಾ ಇದ್ದಾರೆ. ಅದು ನಿಜಾನ ಸುಳ್ಳ?
ಸುಳ್ಳು ಸುದ್ದಿ ರೀ ಸರ್. ನಮ್ಮಲ್ಲಿ ಮೂಲಭೂತ ಸೌಕರ್ಯ, ಕುಡಿಯೋ ನೀರಿನ ವ್ಯವಸ್ಥೆ ಐತ್ರಿ, ನಲ್ಲಿ ನೀರಿನ ವ್ಯವಸ್ಥೆ ಐತಿ, ಗಟ್ರ ಐತ್ರಿ, ಲೈಟ್ ಅದಾವು, ಎಲ್ಲಾ ವ್ಯವಸ್ಥೆ ಐತ್ರಿ ಸರ್. ಅಭಿವೃದ್ಧಿ ಎಲ್ಲಾ ಐತ್ರಿ ನಮ್ಮಲ್ಲಿ.
ಮತ್ತೆ ಏನು ಶೌಚಾಲಯ ಸರಿಯಾಗಿಲ್ಲ?
ಶೌಚಾಲಯನು ಎಲ್ಲಾ ವಾಡಿನೂ ಶೌಚಾಲಯ ಮಾಡ್ಯಾರಿ ಸರ್. ಶೌಚಾಲಯನು ಎಲ್ಲಾ ಇದು ಐತ್ರಿ.
ಮತ್ತೆ ಹಣ ದುರ್ಬಳಕೆ ಮಾಡ್ತಾ ಇದ್ದಾರೆ, ಪಂಚಾಯತಿ ದುರ್ಬಳಕೆ ಹಣ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಎಲ್ಲಾ ಸೌಕರ್ಯನೂ ಐತ್ರಿ ಸರ್. ಹಣ ದುರ್ಬಳಕೆ ಏನು ಇದು ಆಗಿಲ್ರಿ ಸರ್.
ಎಲ್ಲ ಸುಳ್ಳು ಆರೋಪ.
ಎಲ್ಲಾ ಸುಳ್ಳು ಆರೋಪ ಐತ್ರಿ.
ಅವ್ರು ಬರ್ಬಾರ್ದ್ರಿ. ಹಾಂ.
ಏನ್ ಚಿಕ್ಕೆ ಪಕ್ಕೆ ಅಂತ. ಎಲ್ಲ ಸ್ವಚ್ಛತೆ, ಮೂಲಭೂತ ಸವಲತ್ತಿಲ್ಲ, ಏನಿಲ್ಲ.